ಪೋಸ್ಟ್ ಆಫೀಸ್ ಕಡೆಯಿಂದ ಮತ್ತೆ ಒಂದು ಹೊಸ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಗ್ರಾಮೀಣ ಡಾಕ ಸೇವಕ ಈ ಒಂದು ಪೋಸ್ಟ್ಗೆ ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಮೊದಲೇದಾಗಿ ನಿಮಗೆ ಎಷ್ಟು ಪೋಸ್ಟ್ಗಳು ಇದಾವೆ ಅಂತ ನೋಡೋದಾದರೆ ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತು ಪೋಸ್ಟ್ಗಳು ಇದಾವೆ. ಇದರಲ್ಲಿ ನಿಮಗೆ ಗ್ರಾಮೀಣ ಡಾಕ ಸೇವಕ ಈ ಒಂದು ಪೋಸ್ಟ್ಗೆ ಈ ಒಂದು ಅಪ್ಲಿಕೇಶನ್ ಹಾಕೋದಿರುತ್ತೆ. ಸ್ಯಾಲ್ರಿ ನಿಮಗೆ ಹತ್ತು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ತನಕ ಪರ್ ಮಂತು. ಇನ್ನು ನೆಕ್ಸ್ಟ್ ನೋಡೋದಾದರೆ, ಸೊ ಯಾವ್ಯಾವ ಸ್ಟೇಟಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಖಾಲಿ ಇದ್ದಾವೆ ಅಂತ ಇದರಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನು ಪಿ ಡಿ ಎಫ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇನ್ನು ಇದಕ್ಕೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಂದ್ರೆ ನಿಮ್ಮದು ಎಸ್ ಎಲ್ ಸಿ ಕಂಪ್ಲೀಟ್ ಆಗಿರಬೇಕು. ಯಾವುದೇ ಬೋರ್ಡ್ ಯೂನಿವರ್ಸಿಟಿಯಿಂದ ಎಸ್ ಎಲ್ ಸಿ ಕಂಪ್ಲೀಟ್ ಆಗಿದ್ರು ಕೂಡ ಪರವಾಗಿಲ್ಲ. ಆ್ಯಂಡ್ ನೀವು ಯಾವ್ಯಾವ ಪೋಸ್ಟ್ಗಳಿದಾವೆ ಅಂತ ನೋಡೋದಾದರೆ, ಗ್ರಾಮೀಣ ಡಾಕ ಸೇವಕ ಬ್ರಾಂಚ್ ಪೋಸ್ಟ್ ಮಾಸ್ಟರು ಆ್ಯಂಡ್ ಗ್ರಾಮೀಣ ಡಾಕ ಸೇವಕ assistant branch post master master. And age limit ನೋಡೋದಾದರೆ ಹದಿನೆಂಟು ವರ್ಷದಿಂದ ನಲ್ವತ್ತು ವರ್ಷದ ತನಕ ನಿಮಗೆ ಏಜ್ ಆಗಿದ್ದರೆ ಅಪ್ಲಿಕೇಶನ್ನ ನೀವು ಅಪ್ಲೈ ಮಾಡ್ಬೋದು. ಆ್ಯಂಡ್ ಇನ್ನು ಏಜ್ ರಿಲ್ಯಾಕ್ಸೇಷನ್ ಮೂರು ವರ್ಷದ ತನಕ ಇದೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ, ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷದ ತನಕ, ಪಿ ಡಬ್ಲ್ಯೂ ಡಿ ಜನರಲ್ ಕ್ಯಾಟಗರಿದವ್ರಿಗೆ ಹತ್ತು ವರ್ಷದ ತನಕ ಇದೆ, P W D D O B C ಕ್ಯಾಂಡಿಡೇಟ್ಸ್ಗೆ ಹದಿಮೂರು ವರ್ಷದ ತನಕ ಇದೆ, P W D S C S T ಕ್ಯಾಂಡಿಡೇಟ್ಸ್ಗೆ ಹದಿನೈದು ವರ್ಷದ ತನಕ ಇದೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ female S C S T P W D ಕ್ಯಾಂಡಿಡೇಟ್ಸ್ಗೆ ಯಾವುದೇ ಥರದ ಅಪ್ಲಿಕೇಶನ್ ಫೀಸ್ ಇಲ್ಲ. ಆ್ಯಂಡ್ ಇನ್ನು ಉಳಿದಿರುವಂಥ ಎಲ್ಲ ಕ್ಯಾಟಗರಿ ಕ್ಯಾಸ್ಟ್ದವ್ರಿಗೆ ನೂರು ರೂಪಾಯಿ ತನಕ ಇದೆ. ಇದನ್ನು ಆನ್ಲೈನಲ್ಲಿ ನೀವು ಪೇ ಮಾಡಬೇಕು. ಇನ್ನು ಸೆಲೆಕ್ಷನ್ ಪ್ರಾಸೆಸ್ ನೋಡೋದಾದರೆ ನಿಮಗೆ ಇದಕ್ಕೆ ಯಾವುದೇ ಥರದ exams ಅಂತ ಇರಲ್ಲ, ನಿಮಗೆ ಮೆರಿಟ್ ಲಿಸ್ಟ್ ಮೇಲೆ ಇರುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಇಂಟರ್ವ್ಯೂ ಇರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಯಾವ ಥರ ಅಪ್ಲೈ ಮಾಡೋದಂತ ನೋಡೋದಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಕೊಟ್ಟಿದ್ದೀನಿ. ಬಟ್ ಒಂದು ಏನಂದರೆ ಇವಾಗ ಸರ್ವರ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಿಮಗೆ ವೆಬ್ಸೈಟ್ ಓಪನ್ ಆಗದೇ ಇರ್ಬೋದು. ನಿಮ್ಮ ಪಿ ಕಂಪ್ಯೂಟ್ರಲ್ಲಿ ಅಥವಾ ರಾತ್ರಿ ಟೈಮಲ್ಲಿ ನೀವು ವೆಬ್ಸೈಟನ್ನು ಓಪನ್ ಮಾಡಿದ್ರೆ ನಿಮ್ಗೆ ಓಪನ್ ಆಗುತ್ತೆ. ಆಮೇಲೆ ಫೇಕ್ ಲಿಂಕ್ ಕೊಟ್ಟಿದ್ದೀನಿ ಅಂತ ಹೇಳಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಯಾವಾಗಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮೂವತ್ತೊಂದು ಒಂದು ಎರಡು ಸಾವಿರ ಇಪ್ಪತ್ತಾರಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತಾರಕ್ಕೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಸೊ ಆನ್ಲೈನಲ್ಲಿ ಅಮೌಂಟನ್ನು ಪೇ ಮಾಡೋಕ್ಕಿರೋದು ನಿಮಗೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಪ್ಲಿಕೇಶನ್ ಸೊ ಅಪ್ಲಿಕೇಶನ್ಗೆ ಫೀಸ್ ಪೇ ಮಾಡುವಂಥ ಆಪ್ಷನ್ ಇದೆ. ಇದು ಸೊ ಇನ್ನೂ ಕೂಡ ಏನಾದರೂ ಪ ಅದರಲ್ಲಿ ಕರೆಕ್ಷನ್ ಏನಾದರೂ ಮಾಡೋದಿದ್ರೆ ನಿಮಗೆ ಡೇಟ್ಸನ್ನು ಕೊಟ್ಟಿದ್ದಾರೆ ಇಲ್ಲಿ ಹದಿನೆಂಟು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರ ತನಕ ನಿಮಗೆ ಏನಾದರೂ ಡಾಕ್ಯುಮೆಂಟ್ಸಲ್ಲಿ ನೀವು ಅಪ್ ಅಪ್ಲಿಕೇಶನ್ ಹಾಕಿರೋದ್ರಲ್ಲಿ ನೀವು ಚೇಂಜಸ್ ಮಾಡೋದಿದ್ರೆ ಇದರಲ್ಲಿ ಮಾಡ್ಬೋದು. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ channel ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.